ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಓಡುವಾತ ಲೆಂಕನಲ್ಲ, ಬೇಡುವಾತ ಭಕ್ತನಲ್ಲ, ಓಡಲಾಗದು ಲೆಂಕನು, ಬೇಡಲಾಗದು ಭಕ್ತನು, ಓಡೆನಯ್ಯ ಬೇಡನಯ್ಯ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವ.
ಶ್ರೀ ಗುರು ಬಸವ ಅಷ್ಟೇ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವೇಶನೇ, ಬಸವರಾಜನೇ, ಬಸವಣ್ಣನೇ, ಬಸವ ತಂದೆ, ಬಸವ ಕೃಪಾನಿಧಿ, ಬಸವ ಪರಮೇಶ್ವರೀಶ್ವರ, ಬಸವ ಪ್ರಮಥಾದಿದೇವ, ರಕ್ಷಿಸೋ ಬಸವ, ರಕ್ಷಿಸೋ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ
ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನೆ ದೈವ, ಅಯ್ಯ ಎನಗೆ ವಿಭೂತಿ. ಪೂಜೆ ಮಾಡ್ಕೊಂಡ್ರಿ.
ಸರ್ವ ಕಾರಣ.
ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ವಿಭೂತಿಯೇ ಸರ್ವಸಾಧನ. ಬರ್ರಿ. ಗುರು ಬಸವಲಿಂಗಾಯ ನಮಃ. ಬರ್ರಿ, ಈ ಕಡೆ ಹಿಂದೆ ಬರ್ರಿ ತಮ್ಮ ಮ್ಯಾಟ್.
ಚಿನ್ನಾದ ಚಿದ್ಬಿಂದು ಚಿಜ್ಯೋತಿ ಕೂಡಲ್ಕೆ ಚಿದ್ಬಸಾಯಿ ಮಂತ್ರವಿಡಿದು ಚಿದ್ರೂಪು ಬಸವಯ್ಯನ ಕೃಪೆಯಿಂದ ಚಿದ್ಭಸಿತವ ಕಂಡೆ ಯೋಗಿನಾಥ.
ಚೆನ್ನ
ಬಾಳಾಕ್ಷ ಸುಟ್ಟು ತೀವಿ ಭವನಿಟ್ಟು ರೂಢಿಯೋಳ್ ಅಧಿಕ ಚಿದ್ಭಸಿತವೆನಿಸಿ ಮೃಡಮೂರ್ತಿಯನ್ನ ಗುನ್ನ ಬಸವಪ್ಪತ ಹಾಡಿ ಹರಸಿದ ಭಸ್ಮ ಯೋಗಿನಾಥ. ಗುರು ಚನ್ನ ಬಸವನಿಂ ಹರ ರೂಪನಾ ಕಂಡೆ ಪರಕೆ ಪರವೆನಿಪ ಭಸಿತವ ಕಂಡೆನು. ಗುರುಮಾರ್ಗ ಜ್ಞಾನದಿಂ ವರಭಸಿತವನು ಧರಿಸಿ ಶರಣರ್ಗೆ ತೊತ್ತಾದೆ ಯೋಗಿನಾಥ. ಗುರುವಾಗಿ ವಿಭೂತಿ ಚರವೆನಿಸಿ ವಿಭೂತಿ ವರಲಿಂಗ ತದ್ರೂಪು ಶ್ರೀ ವಿಭೂತಿ. ಗುರು ಚನ್ನ ಬಸವಣ್ಣ ಕರದಲ್ಲಿ ಪಿಡಿದೆನ್ನ ಶಿರದಲ್ಲಿ ಧರಿಸಿದರು ಯೋಗಿನಾಥ. ಶ್ರೀ ಗುರುವೆ ಗತಿಯೆಂದು ಶ್ರೀ ಭಸಿತವಂ ಧರಿಸಿ ಶ್ರೀ ಶಿವಶರಣರಿಗೆ ಭೃತ್ಯನಾದೆ. ಶ್ರೀ ಭಸಿತವೇ ನಮೋ ಎಂದು ತ್ರಿಕಾಲದಲ್ಲಿ ಧರಿಸಿ ತ್ರೈಮಲದೊಳೆದೆನೆ ಯೋಗಿನಾಥ. ಪ್ರಣವವ ಜಪಿಸುತ್ತ ಹಣೆಯೊಳಗೆ ಇಟ್ಟೆನೈ ತ್ರಿನಯನವತಾರದ ಶ್ರೀತವ. ಅಣಿಮಾದಿ ಸಿದ್ಧಿಗಳಿಗಾದಿ ಭಸಿತವ ಧರಿಸಿ ಹಣೆಯ ಲಿಖಿತವ ತೊಡೆದೆ ಯೋಗಿನಾಥ. 3 6 9 ಬೇರೆ 12 ತೋರುವ 32 ಸ್ಥಾನದಲ್ಲಿ ಆರೂಢ ಶ್ರೀ ಶಿವನ ಪೂಜೆಗೆ ಮುನ್ನವೇ ನಾಧರಿಸುವೆ ಭಸಿತವನು ಯೋಗಿನಾಥ. ಸತ್ವರಜತಮಗಳ
ಸುಟ್ಟುರುಹಿ ನಿಟ್ಟೊರೆಸಿ ಸಪ್ತ ವ್ಯಸನಗಳ ಬೇರುವೆರಸಿ ಕಿತ್ತಿಟ್ಟು ಬಸಿತವನು
ಸರ್ವಾಂಗದೊಳು ಧರಿಸಿ ಮುಕ್ತನಾದೆನು ಗುರುವೇ ಯೋಗಿನಾಥ.
ಅತ್ಯತಿಷ್ಠ
ದಶಾಂಗುಲವೆನಿಪ ಭಸಿತವನು ಉತ್ತರೋತ್ತರವಾಗಿ ಕರದಿ ಪಿಡಿದು ಚಿತ್ತ ಶುದ್ಧದಿ ಬಾಳ ಕರಣ ಕಂಠದಿ ಧರಿಸಿ ಮುಕ್ತನಾದೆನು ಗುರುವೇ ಯೋಗಿನಾಥ. ಹಣೆಯಕ್ಷರವ ತೊಡೆದು ಭಸಿತಮಂಬಾಸಣಿಸಿ ವಶವರ್ತಿ ಮಾಡಿದೆನು ಶಿವಲಿಂಗವ. ದೆಸೆಗೇಡಿ ಎನಿಸುವ ಹೊಸ ಬಂಟ ಕಾಮನನು ಭಸುಮವನು ಮಾಡುವೆನು ಯೋಗಿನಾಥ. ಭಸುಮವನು ಮಾಡುವೆನು ಯೋಗಿನಾಥ. ಭಸುಮವನು ಮಾಡುವೆನು ಯೋಗಿನಾಥ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಂಡ್ಯ ಜಿಲ್ಲೆಯ ಬಸವ ಕೇಂದ್ರ, ಬೆಂಗಳೂರು ಬಸವಧರ್ಮ ಕೇಂದ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು 12 ಶತಮಾನದ ಶರಣ ಅಕ್ಕ ಮಹಾದೇವ ಅವರ ಬಂದರವಣಿಗೆ ಬಂದಿರುತ್ತೇವೆ. ಈ ಬಂದರವಣಿಗೆ 12 ಶತಮಾನದಲ್ಲಿ ಉಡುತಣ್ಣೆ ಇಲ್ಲಿ ಬಂದರು. ಯಾರು? ಅಕ್ಕ ಮಹಾದೇವಿ. ಈ ಬಂದಾಗ ಕಿನ್ನಾರಿ ಬೊಮ್ಮಯ್ಯನವರು ಅನುಭವ ಮಂಟಪಕ್ಕೆ ಕರ್ಕೊಂಡು ಹೋದರು. ಎಲ್ಲಿಗೆ? ಅನುಭವ ಮಂಟಪಕ್ಕೆ. ಅಲ್ಲಿ ಚರ್ಚೆ ನಡೆದು ನಮ್ಮ ಚನ್ನಮಲ್ಲಿಕಾರ್ಜುನ ಗಂಡ ಎಂದು ನಾಲ್ಕು ವಚನಕ್ಕೆ ಒಂದು ವಚನ ಅವರಿಗೆ ಸಿಕ್ತು. ಆದ್ದರಿಂದ ಇವರು ಕದಲಿವಾಣ ಸೀಸೆ ಪಕ್ಕದಲ್ಲಿ ನಿರಾಕಾರ ಬಯಲಾಗಿ ಲಿಂಗೈಕ್ಯ ಆಗಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜಿಲ್ಲೆಯ ಬಸವಪ್ರಿಯ ನಾಗರಾಜು, ಬಸವ ಕೇಂದ್ರ ಬೆಂಗಳೂರು ಹಾಗೂ ವೀರಇಬ್ಬರ ಲಿಂಗಪ್ಪ, ಶಿವಲಿಂಗಯ್ಯ, ಅಂಬಿಕಾ ಸಮಾಜದ ನಂಜಯ್ಯ ಹಾಗೂ ಎಲ್ಲ ಹೆಣ್ಣು ಮಕ್ಕಳು, ಪುಟಾಣಿ ಮಕ್ಕಳು, ಉತ್ತರ ಕರ್ನಾಟಕ ಎಲ್ಲ ನಮ್ಮ ಲಿಂಗ ಸಮಾಜದವರಿಗೂ ಭಕ್ತಿಯಿಂದ ಶರಣು ಶರಣಾರ್ಥಿಗಳು. ಎಲ್ಲ ಒಂದು ಅಚ್ಚ ನೋಡಿ. ತಂದೆ ನೀನು, ತಾಯು ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ, ಮತ್ತಾರು, ಇಲ್ಲವಯ್ಯ, ಹಾಲಲ್ಲದ್ದು, ನೀರಲ್ಲದ್ದು, ನಿಮ್ಮ ನಿಮ್ಮ ಧರ್ಮ, ಲಿಂಗಪತಿ, ಶರಣಸತಿ, ಜಯ ಬಸವೇಶ, ಶರಣಾರ್ಥಿಯು, ಬಸವಪ್ರಿಯ ನಾಗರಾಜು, BK Shailaja ಶ್ರೀಮತಿಯವರು, ಅವರಿಗೆಲ್ಲ ಶರಣಾರ್ಥಿಗಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ, ಮತ್ತಾರು, ಇಲ್ಲವಯ್ಯ. ಹಾಲಲ್ಲದ್ದು, ನೀರಲ್ಲದ್ದು, ನಿಮ್ಮ ನಿಮ್ಮ ಧರ್ಮ, ಲಿಂಗಪತಿ, ಬಸವೇಶ, ಶರಣಾರ್ಥಿಯು,
ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಜಗತ್ತಿನ ಉತ್ಪತ್ತಿಗೆ ಮೂಲ ಕಾರಣೀಭೂತವಾದಂತಹ ಮಹಾಘನ ಚೈತನ್ಯ ಪರವಸ್ತುವೇ ಆ ಮೂಲ ಮಹಾಮಂತ್ರವನ್ನು ಒಳಕೊಂಡು ಮರ್ತ್ಯಕ್ಕವತರಿಸಿ ಕಾಯಕ ದಾಸೋಹ ಶಿವಯೋಗದ ಅತ್ಯುನ್ನತವಾದಂತಹ ಮೂಲ ತತ್ವಜ್ಞಾನವನ್ನು ಜನಮನಕ್ಕಿತ್ತು ಸರ್ವರ ಹೃದಯದಲ್ಲಿ ಮಹಾಮಂತ್ರವಾಗಿ ನೆಲೆಸಿರುವಂತಹ ಮಹಾಗುರು ಬಸವ ತಂದೆಯವರನ್ನು ಭಕ್ತಿಯಿಂದ ಧ್ಯಾನಿಸುತ್ತಾ, ಮಹಾಗುರು ತೋರಿದಂತಹ ಪಥದಲ್ಲಿ ಸಾಗಿ ಬಯಲೊಳಗೆ ಬಯಲಾಗಿರುವಂತಹ, ಬೆಳಗಿನೊಳಗೆ ಮಹಾ ಬೆಳಗಾಗಿ ಬೆಳಗುತ್ತಿರುವ ಸರ್ವಶರಣರನ್ನು ನೆನೆದು 93ನೆಯ ಮಹಾಮನೆಯಲ್ಲಿ ಶರಣರ ಅನುಭವದ ಚಿಂತನಾ ಗೋಷ್ಠಿಯಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಮಹಾಮನೆ ಅಂದರೆ ಮಹಾ ಅಂದರೆ ದೊಡ್ಡದು, ಬೃಹತ್ತಾಗಿರೋ ಅಂಥದ್ದಕ್ಕೆ ಮಹಾ ಅಂತ ಬಳಸ್ತಾರೆ. ಅಂದರೆ ಅತ್ಯಂತ ದೊಡ್ಡದಾಗಿರೋ ಅಂಥದ್ದು ಯಾವುದು ಅಂತಂದರೆ ಇಡೀ ಜಗತ್ತನ್ನು ವ್ಯಾಪಿಸ್ಕೊಂಡಿರೋ ಅಂತಹ ಏನು ಬಸವಣ್ಣವ್ರು ಕೊಟ್ಟಂತಹ ದೇವರ ಕಲ್ಪನೆ ಇದೆಯಲ್ಲ, ಜಗದಗಲ ಮುಗಿಲಗಲ ಮಿಗಿಲಗಲ, ಆ ಕಲ್ಪನೆಯನ್ನು ಒಳಕೊಂಡಂತಹ ದೊಡ್ಡದು ವಿಶಾಲವಾಗಿರುವಂತಹ ಒಂದು ಇಡೀ ಎಲ್ಲರೂ ಬದುಕೋಂಥದ್ದು. ಒಂದು ಮನೆ ಅಂದರೆ ಕೇವಲ ನಾವಷ್ಟೇ ಬದುಕೋಕ್ಕಾಗಲ್ಲ, ಗಿಡಗಳು ಬೇಕು, ಪ್ರಕೃತಿ ಬೇಕು, ಗಾಳಿ, ಬೆಳಕು, ಬಯಲು ಎಲ್ಲ ಇದ್ದರೆ ಅದೊಂದು ಮನೆ ಬದುಕಲಿಕ್ಕೆ ಸಾಧ್ಯ ಆಗುತ್ತಲ್ಲ. ಯಾವ ರೀತಿ ಆ ರೀತಿ ಇಡೀ ಸಮಾಜದ ಮಾನವರು, ಪ್ರಾಣಿ, ಪಕ್ಷಿ ಎಲ್ಲರೂ ಒಂದಾಗಿ ಬದುಕುವಂತಹ ಆ ಅನುಭವದ ನುಡಿಗಳನ್ನು ಕಲಿಸ್ಲಿಕ್ಕೋಸ್ಕರ ಮಹಾಮನೆ ಶಬ್ದ ಬಳಸಿ ಗುರುಬಸವಣ್ಣವ್ರು ಕೊಡ್ತಾರೆ ಮಹಾಮನೆ ಅಂತ. ಒಬ್ಬರೇ ಬದುಕಕ್ಕಾಗಲ್ಲ ನೋಡ್ರಿ, ನಾವು ಒಬ್ಬರೇ ಇದ್ರೂ ನಮಗೆ ಬೇಕಾಗಿದ್ದ ಪ್ರಸಾದದ ವ್ಯವಸ್ಥೆಗೆ ಎಲ್ಲ ಬೇಕಲ್ಲ, ಯಾವ್ದಾರ ಬೇಕು. ಹಣ್ಣು ತಗೊಳ್ತೀವ ನಾವು ಪ್ರಸಾದನ, ಸಾತ್ವಿಕ ಪ್ರಸಾದ ಬರ್ತೀವಿ ಅಂದರೆ ಗಿಡಗಳು ಬೇಕೇ ಬೇಕು. ಹಂಗೆ ಇಡೀ ಪ್ರಕೃತಿಯನ್ನು ಒಳಕೊಂಡು, ಪ್ರಾಣಿ ಪಕ್ಷಿ ಸಂಕುಲಗಳನ್ನು ಒಳಕೊಂಡು ಎಲ್ಲರೂ ಪ್ರೀತಿ, ಬಾಂಧವ್ಯ, ವಿಶ್ವಾಸ, ಒಬ್ರಿಗೊಬ್ರಿಗೆ ನಂಬಿಕೆಯಿಂದ ಬದುಕೋದಿದೆಯಲ್ಲ, ಇಂತಹ ಬದುಕನ್ನು ಜನಮನಕ್ಕೆ ಮುಟ್ಟೋ ರೀತಿ ಕೊಡಬೇಕು ಅಂತಲೇ ಆ ಪರವಸ್ತುನೇ ಮರ್ತ್ಯಕ್ಕೆ ಅವತರಿಸಿದ್ದು. ಬಸವ ಅನ್ನೋದು ಕೇವಲ 12ನೇ ಶತಮಾನದಲ್ಲಿ ಬಂದಿದ್ದು ಹೋದಂತಹ ಒಂದು ನಾವು ಏನು ಬಯಸ್ತೀವಲ್ಲಕ್ಕ, ಕಾಯ ತೊಟ್ಟು ಬಂದರೆ ಅಂತ, ಅಷ್ಟಕ್ಕೆ ಬಂದವರಲ್ಲ ಬಸವಣ್ಣವರು. ಮಡಿವಾಳ ಮಾಚಿ ತಂದಿದ್ದು ಒಂದು ವಚನ ಏನಾದರೂ ದಾಖಲೆ ಇದ್ದಾವೆ, ಇದಕ್ಕೋಸ್ಕರ ಬಂದಾರಲ್ಲ ಶರಣರು ಅಂತ. ಹೆಣ್ಣಿಗಾಗಿ ಬಂದಾತನಲ್ಲ, ಮಣ್ಣಿಗಾಗಿ ಬಂದಾತನಲ್ಲ, ಹೊನ್ನಿಗಾಗಿ ಬಂದಾತನಲ್ಲ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಹಂಗಂದ್ರೆ ಈ ಜಗತ್ತಿನಲ್ಲಿ ಬಂದ ಅಂತಹ ಈ ಅಂಗ ಆ ಲಿಂಗನೇ ಆಗ್ಬೇಕಲ್ಲ, ಲಿಂಗದಿಂದ ಹೊರಹೊಮ್ಮಿ ಬಂದಿದ್ದು ಲಿಂಗನೇ ಆಗಬೇಕು. ಯಾವ ರೀತಿ ಒಂದು ಬೀಜದಿಂದ ಹೊರಹೊಮ್ಮಿದಂಥ ಮರ ತಾನು ಬೀಜ ಆಗುತ್ತೆ ಮತ್ತು ಲಾಸ್ಟಿಗೆ, ಮತ್ತು ಆ ಬೀಜದಲ್ಲಿ ಆ ಮರನ ಹಿಂಬಿಟ್ಕೊಂಡು ಬಂದಿರುತ್ತೆ. ಯಾವುದೇ ಬೀಜ, ಯಾವುದೇ ಸಸ್ಯ, ಯಾವುದೇ ಇರಲಿ, ದವಸ ಧಾನ್ಯ ತನ್ನ ಮೂಲ ತಾಯಿಯ ಆ ಸತ್ವಭರಿತವಾದಂಥ ಶಕ್ತಿನ ತನ್ನೊಳಗೆ ಅಡಸ್ಕೊಂಡು ಮತ್ತೆ ಬೀಜ ಆಗಿರುತ್ತೆ ಅದು. ಹಂಗೆ ಜಗತ್ತಿನ ಉತ್ಪತ್ತಿಗೆ ಕಾರಣವಾದಂತಹ ಮೂಲ ಚೈತನ್ಯನೇ ವಿಕಾಸ ಆಗಿ ವಿಕಾಸ ಆಗಿ ವಿಕಾಸ ಆಗಿ ಅಂಗ ಆಗಿದ್ದು. ಅಂಗ ಕಾಣ್ಲಿಕ್ಕೆ ಸಣ್ಣದು, ಆದರೆ ಮನಸ್ಸು ದೃಷ್ಟಿಯಲ್ಲಿ ಎಷ್ಟು ರೆಕಾರ್ಡ್ ಮಾಡ್ಕೊಳ್ತೀವಿ ನಾವು. ಬರೀ ಕಣ್ಣಲ್ಲಿ ಒಂದರಲ್ಲಿ ಎಷ್ಟು ಇಡೀ ಜಗತ್ತನ್ನ ರೂಪ ನೋಡಿಲ್ದಿದ್ರು ರೂಪ ನೋಡ್ಕೊಳ್ತೀವಿ ನಾವು ಒಳಗಡೆ. ಅಂದರೆ ಅದ್ರೊಳಗೆ ಇದೆಯಲ್ಲ ಒಂದು ರೆಕಾರ್ಡ್ ಏನೋ ಇದೆ ಒಳಗಡೆ. ಊಹಿಸಿದ ತಕ್ಷಣ ಮೂಡಬೇಕು ಅಂದರೆ ಒಳಗೆ ಅದು ಇದ್ದೇ ಇದೆ, ಅಂದರೆ ಸೂಕ್ಷ್ಮಲಿದೆ, ಗೊತ್ತಾಗಲ್ಲ. ನೆನಹದಾಗ ಆ ರೂಪಗಳು ತೋರ್ತವೆ. ಒಂದು ಗುಡ್ಡ ನೆನೆಸ್ಕೊಳ್ರಿ ನೀವು, ತಾನೇ ಬರುತ್ತದು. ಹಿಂಗಿರ್ಬೇಕು, ಎತ್ತರಕ್ಕೆ ಹಿಂಗಿರ್ಬೇಕು, ನದಿ ಇರ್ಬೇಕು, ಗಿಡ ಇರ್ಬೇಕು, ಬರುತ್ತೇ ಇಲ್ಲ ಅಂದರೆ ನಿನ್ನ ಒಳಗಿದೆ ಅದು.
ಅದನ್ನು ತೋರ್ಲಿಕ್ಕೆ ನಮ್ಮೊಳಗಿರೋ ಅಂತಹ ಚೈತನ್ಯನ ಹೊರಗೆ ನೋಡಿ ನಾವು ಅನುಭವಿಸ್ಬೇಕು ಅಂತ ಗುರು ಬಸವಣ್ಣವರು ತಾವು ಸ್ವತಃ ಬಂದು ತಾವು ಅನುಭವಿಸುವಂತಹ ವಿಧಾನನ ತೋರಿ ಇಡೀ ಜಗತ್ತಿನಲ್ಲೇ 770 ಜನ ಪಾವನ ಮಾಡಿದಂತಹ ಮಹಾಗುರು ಅಥವಾ ಮಹಾ ತತ್ವಜ್ಞಾನಿ, ಮಹಾ ವೈಜ್ಞಾನಿಕ ಚಿಂತಕರು ಯಾರು ಇದ್ದರೆ ಅವ್ರು ಗುರು ಬಸವಣ್ಣವರು. ಅವ್ರು ಬಿಟ್ಟರೆ ಇನ್ಯಾರು ಸಾಧ್ಯನೇ ಇಲ್ಲ. ಎಲ್ಲರೂ ಹೇಳಿದ್ದಾರೆ, ಮಹಾತ್ಮರು ಎಲ್ಲರೂ ಹೇಳಿದ್ದಾರೆ, ಒಳ್ಳೇದು ಹೇಳಿದ್ದಾರೆ, ಬೋಧನೆ ಮಾಡಿದ್ದಾರೆ. ಆದರೆ ಪರಿಪೂರ್ಣ ಲಿಂಗಾಂಗ ಸಾಮರಸ್ಯನ ಈ ಅಂಗ ಬಯಲಾಗೋಂಥ ಶಕ್ತಿ ಕೊಟ್ಟಿದ್ದು ಗುರು ಬಸವಣ್ಣವರು. ಆ ಶಕ್ತಿ ಕೊಡ್ಲಿಕ್ಕೆ ಬಂದಿದ್ದಕ್ಕೆ ಅವರೇ ಒಂದು ವಚನ ಹೇಳ್ತಾರೆ, ಮಹಾಮನೆ ಅಂತ ಯಾವುದಕ್ಕೆ ಬಳಸಬೇಕು, ಏನು ಹೇಳಬೇಕು ಅಂತ. ಕರ್ತ ನಟ್ಟಿದರೆ ಮರ್ತ್ಯದಲ್ಲಿ ಬಂದು ಮಹಾಮನೆಯ ಕಟ್ಟಿದೆ. ಕರ್ತ ನಟ್ಟಿದ ಅಂದರೆ ಕರ್ತ ಅಂದ ತಕ್ಷಣ ಬೇರೆ ಯಾರೋ ಅಟ್ಟಿರೋ ಅಂತಲ್ಲ, ನಮ್ಮೊಳಗೆ ನಾನು ಮಾಡಬೇಕು ಅಂತ ಬಂದರೆ ನಾನು ಅನ್ನೋದೇನು ಬೇರೆ ಇಲ್ಲ, ನಮ್ಮೊಳಗೆ ಇದೆ. ಆ ರೀತಿ ಕರ್ತ ನಟ್ಟಿದ ಅಂದ ತಕ್ಷಣ ಕರ್ತ ಅಂತ ಒಂದಿದೆ ಶಬ್ದ ಅಂದರೆ ಇವ್ರಿಗೆ ಯಾರೋ ಕಳಿಸಿರು ಈ ಭಾವದಲ್ಲಿ ನಾವು ನೋಡಬಾರ್ದು. ಇನ್ನು ನಾನು ಮಾಡ್ತೀನಿ ಅಂದ ತಕ್ಷಣ ನಾನು ಅನ್ನೋದೇನು ಬೇರೆ ಇದೆಯೇನು? ನಾನು ಅಂದರೆ ನಾವೇ ಅಲ್ಲ. ಆ ರೀತಿಯೇ ನಾವು ಅರ್ಥ ಮಾಡ್ಕೋಬೇಕು. ದೇವ ಮತ್ತು ಭಕ್ತ ಬೇರೆನೇ ಅಲ್ಲ, ಅದು ಅಂಗ ಲಿಂಗ ಬೇರೆ ಅಲ್ಲ. ಆ ಲಿಂಗದ ಶಕ್ತಿ ಈ ಅಂಗದಲ್ಲಿ ಸೂಕ್ಷ್ಮದಲ್ಲಿ ಅಡಗಿದೆ. ಆತ್ಮತತ್ವ ಇಲ್ಲ ಅಂದರೆ ಇದೇನು ಜಡ, ಅಂಗಕ್ಕೂ ಬೆಲೆ ಇಲ್ಲ, ಯಾವ ವಸ್ತು ಪ್ರಾಣಿಗಳಿಗೂ ಬೆಲೆ ಇಲ್ಲ. ಈ ಅಂಗ ಇದ್ದು ಆತ್ಮಶಕ್ತಿ ನಮ್ಮೊಳಗೆ ಆ ಜೀವಶಕ್ತಿ ಪ್ರಾಣಶಕ್ತಿ ಅಂತೀವಲ್ಲ, ಅದಿದ್ದರೆ ಮಾತ್ರ ಎಲ್ಲದಕ್ಕೂ ಬೆಲೆ, ಎಲ್ಲದಕ್ಕೂ ಗೌರವ, ಎಲ್ಲದಕ್ಕೂ ಕ್ರಿಯೆ ಆಚರಣೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಶಕ್ತಿ ಕಟ್ಟಲಿಕ್ಕೆ ನಾನು ಕರ್ತ ನಟ್ಟಿದರೆ ಮರ್ತ್ಯದಲ್ಲಿ ಮಹಾಮನೆಯ ಕಟ್ಟಿದೆ. ಸತ್ಯ ಶರಣರಿಗೆ ತೊತ್ತು ಭೃತ್ಯನಾಗಿ ಸವೆದು ಬದುಕಿದೆ. ಅಂದರೆ ಸತ್ಯವಾದಂತಹ ಮಾರ್ಗ ಹಿಡಿಬೇಕು, ಸತ್ಯವಾದಂತಹ ಪಥದಲ್ಲಿ ನಾವೆಲ್ಲರೂ ನಡಿಬೇಕು ಅನ್ನುವಂತಹ ಶರಣಾಗತಿಯಿಂದ ಬಂದಂಥ ಶರಣರಿಗೆ ತೊತ್ತು ಭೃತ್ಯನಾಗಿ, ತೊತ್ತು ಅಂದರೆ ಆಳ್ ಕೆಲಸ ಮಾಡ್ತಾರಲ್ಲ, ತೊತ್ತು ಅಂತಾರೆ ಅವರಿಗೆ, ಆಳಿನ ಮಕ್ಳಿಗೆ ತೊತ್ತು ಅಂತಾರೆ. ಮತ್ತೆ ಆ ಮಗು ಏನು ಮಾಡ್ತಿರ್ತೈತೆ, ತಾಯಿ ಮಾಡೋದು ಅಥವಾ ತಂದೆ ಮಾಡೋದು ಅಂತ ತಾನು ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ ನೋಡ್ರಿ, ಗೊತ್ತಿಲ್ಲದಾಗ ಮಾಡ್ತಾ ಇರುತ್ತೆ. ಆ ರೀತಿ ನನಗೇನು ತಿಳುವಳಿಕೆ ಇಲ್ಲದ ರೀತಿ ನಾನು ಸೇವೆ ಮಾಡಿದೆ ಅನ್ನೋ ಭಾವದಲ್ಲಿ ಹೇಳ್ತಾರೆ ಗುರು ಬಸವಣ್ಣವರು. ತೊತ್ತು ಭೃತ್ಯನಾಗಿ ಸವೆದು ಬದುಕಿದೆನು, ಕರ್ತನ ಬೆಸನು ಮತ್ತೆ ಬರಲೆಂದಟ್ಟಿದರೆ ಕೂಡಲ ಸಂಗಮ ದೇವರ ನಿರೂಪಕ್ಕೆ ಮಹಾಪ್ರಸಾದವೆಂಬೆನು ಅಂತ ಹೇಳ್ತಾರೆ. ಅಂದರೆ ಮಹಾಮನೆ ಶಬ್ದ ಎಲ್ಲೆಲ್ಲಿ ಬಂದಿದೆ ಅನ್ನೋದಕ್ಕೆ ಒಂದು 4 ವಚನ ತೆಕ್ಕೊಂಡು ಹೇಳೋಣ ಅಂತ ತಗೊಂಡ್ವಿ. ಆದರೆ ಗುರು ಬಸವಣ್ಣವರೇ ಮಹಾಮನೆಯಲ್ಲಿ ಯಾವ್ಯಾವ ರೀತಿ ಬದುಕಿರೋದು ಮತ್ತು ಮುಂದಕ್ಕೆ ಎಲ್ಲ ವಿವರಣೆಗಳಿದ್ದಾವೆ. ಅವ್ರದ್ದೇ, ಅವ್ರು ಯಾರಿಗೋಸ್ಕರ ಮನೆ ತ್ಯಾಗ ಮಾಡಿರಲ್ಲ, ಮನೆಯಲ್ಲಿ ಹೆಣ್ಮಕ್ಳಿಗೆ ಎಲ್ಲ ರೀತಿ ಧಾರ್ಮಿಕ ಸಂಸ್ಕಾರ ಇಲ್ಲ ಅಥವಾ ಸಮಾನತೆ ಇಲ್ಲ, ಅವಳು ಕೀಳು ಅನ್ನೋ ಭಾವನ ನಾನು ಒಡೆದಾಕ್ಬೇಕು ಅಂತ ಅವರು ಬಿಟ್ಟು ಮಹಾ ಅಕ್ಕನಾಗಲಾಂಬಿಕೆ ತಾಯಿಯವ್ರಿಗೋಸ್ಕರನೇ ಮನೆ ತ್ಯಾಗ ಮಾಡಿರು, ಬಿಟ್ಟು ಬಂದ್ರಲ್ಲ ಮನೇನ, ಮನೆ ಬಿಟ್ಟು ಬಂದಿದ್ದಕ್ಕೆ ಅವರು ದಾಖಲೆ ಹೇಳ್ತಾರೆ. ಅಕ್ಕನಾಗಲಾಂಬಿಕೆ ತಾಯಿಯವರು ಅಣ್ಣ ಬಸವಣ್ಣ ನೀನು ಮರ್ತ್ಯಕ್ಕೆ ಬಂದು ಮಹಾಮನೆ ಕಟ್ಟಿದ್ದಾರೆ ಅಂತ ಬಹಳ ಚಂದ ಹೇಳ್ತಾರೆ. ಬಸವಣ್ಣ ನೀವು ಮರ್ತ್ಯಕ್ಕೆ ಬಂದು ನಿಂದಡೆ, ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಲ್ಲ. ಭಕ್ತಿಯ ಬೆಳೆ, ಭಕ್ತಿಯನ್ನ ಬೆಳೆ ದೆಸೆ ದೆಸೆಗೆ ಅಂದರೆ, ದೆಸೆ ಅಂದರೆ ನಾವು ಎಲ್ಲಿಂದ ಎಲ್ಲಿವರೆಗೆ ನೋಡ್ತಾ ನೋಡ್ತಾ ಹೋದಂಗೆ ಇಡೀ ಜಗತ್ತು ಇನ್ನೂ ವಿಶಾಲ ಇದೆ ನೋಡ್ರಿ. ಅಂತ್ಯ ಇಲ್ಲ. ಇಲ್ಲಿ ನೋಡಿದ್ರೆ ಇಷ್ಟೇ ಇರ್ಬೇಕೇನೋ, ಆ ಗುಡ್ಡ ತನಕ ಇರಬೇಕು ಅನ್ಸುತ್ತೆ ಬಯಲು. ಅಲ್ಲಿಂದ ಇನ್ನೂ ಕಿಲೋಮೀಟ್ರ್ ಹೋಗ್ರಿ, ಮತ್ತೆ ಇನ್ನೂ ಅಷ್ಟಿರಬೇಕು ಅನ್ಸುತ್ತೆ. ಅಷ್ಟು ವಿಶಾಲವಾಗಿರೋ ಅಂಥ ದೆಸೆ ದೆಸೆಗೆಲ್ಲ ಭಕ್ತಿ ಪಸರಿಸ್ತಂತೆ. ಮತ್ತು ನೇಪಾಳದಿಂದ ಬಂದರು, ಎಷ್ಟು ದೂರ ಅವೆಲ್ಲ. ಏನು ಈಗಂಗೆ ಮೊಬೈಲ್ ಇಲ್ಲ ಅಥವಾ ವಾಟ್ಸಪ್ ಮಾಡಿ ಕಾಲ್ ಮಾಡಿ ಕರೆಯೋಗಿಲ್ಲ ಒಬ್ರಿಗೊಬ್ರು. ಹಿಂಗಿದ್ದಾರೆ, ಹೌದು ಹೋಗಿ ನೋಡ್ಬೇಕು ಮಾಡಬೇಕು ಅಂತ. ಆ ಭಾವನಾತ್ಮಕವಾಗಿ ಎಲ್ಲ ಭಕ್ತಿಯಿಂದ ಸೆಳೆಯುವಂಥ ಶಕ್ತಿ ಗಳಿಸ್ಕೊಂಡ್ರು. ಎಲ್ಲರೂ ಬಂದು ದೆಸೆ ದೆಸೆಗೆಲ್ಲ ಪಸರಿಸ್ತು. ಅಯ್ಯ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವ ನಾರು ಬಲ್ಲರು. ಈ ಭಕ್ತಿ ಬೆಳೆದಿದೆಯಲ್ಲ, ಈ ಘನ ಪಾತಾಳ ಮರ್ತ್ಯ ಎಲ್ಲ ಲೋಕದವ್ರಿಗೂ ಈ ಘನ ಗೊತ್ತಿಲ್ಲ ಇದ್ದ ಅಂತ ಪ್ರಶ್ನೆ ಹಾಕ್ತಾರೆ ಅವರು. ಯಾರಿಗೂ ಗೊತ್ತಾಗಲ್ಲ ಅಂತ. ಈಗ ನಮಗೆ ಎಲ್ಲಿ ಗೊತ್ತಿದೆ? ಬಸವಣ್ಣರು ಇಷ್ಟು ಪರಿಶುದ್ಧವಾದಂತಹ ಶಿವಯೋಗದ ಉನ್ನತ ನಿಲುವಿಗೇರಿ ಬಯಲಾದಂಥ ಕಾಯ ಅಂತ ಯಾರಿಗೂ ಗೊತ್ತೇ ಇಲ್ಲ. ಬಂದರು ಹೆಣ್ಮಕ್ಳಿಗೆ ಸಮಾನತೆ ಕೊಟ್ಟರು, ಸಾಮಾಜಿಕ ಧಾರ್ಮಿಕವಾಗ ಎಲ್ಲ ಚೆನ್ನಾಗಿ ಮಾಡಿರು, ಸಮಾಜದಲ್ಲಿ ಎಲ್ಲರೂ ಒಂದಾಗಿ ಬದುಕ ಕಲಿಸಿರು ಅಂತ ಅಷ್ಟೇ ಹೇಳ್ತೀವಿ. ಒಂದಾಗಿ ಬದುಕಕ್ಕೆ ಬೇಕಾದಂತಹ ಗುಣ ಸಂಪನ್ನತೆ ಇತ್ತಲ್ಲ, ಒಳಗೆ ಗಳಿಸ್ಕೋಬೇಕಲ್ಲ. ಈಗ ನಿಮ್ಮಲ್ಲಿ ದೇವರು ಕೂಡಲ ಸಂಗಮ ದೇವರಲ್ಲದೆ ಮತ್ತಾರು ಅಲ್ಲ ಅನ್ನೋ ಭಾವ ಬರಬೇಕು ಅಂದರೆ ಎಷ್ಟು ಸಾಧನೆ ಮಾಡಿರಬೇಕು, ಎಷ್ಟು ಸಹನೆ ಗಳಿಸ್ಕೊಂಡಿರ್ಬೇಕು. ಅದಿದ್ರೆ ಬರುತ್ತಲ್ಲ. ಸಹನೆ, ಸೈರಣತಿ, ಸಮಾಧಾನ ನಮ್ಮೊಳಗಿಲ್ಲ ಅಂದರೆ ನೋಡಿದವ್ರ ಎದುರುಗಡೆನೇ ಹೆಂಗೆ ಬರುತ್ತೆ ಹೇಳ್ರಿ? ಅವೆಲ್ಲ ಇರಬೇಕಲ್ಲ. ಆ ಗಳಿಸ್ಕೊಂಡಿದ್ದು ಶಿವಯೋಗದ ಸಾಧನೆ. ಆ ಗುಣ ಬರ್ಬೇಕು ನಮ್ಮಲ್ಲಿ ಅಂದರೆ ಎಲ್ಲರೂ ನಮ್ಮರು ಅನ್ನೋಂತಹ ಭಾವ ಅಂದರೆ ಆ ಒಳಗಿರೋದು ಏನು ಅನ್ನೋ ಜ್ಞಾನ ಗೊತ್ತಾಯ್ತು ಆಗ್ತಾರೆ ಅವರು. ನಿಮ್ಮೊಳಗಿರೋ ಚೈತನ್ಯನೂ ಲಿಂಗನೇ ಅಲ್ಲ, ಪರಮಾತ್ಮನ ಚೈತನ್ಯನೇ ಅಲ್ಲ ಅದುವೇ. ಬಯಲಾದ್ರಪ್ಪ ಲಿಂಗೈಕ್ಯರ ಶಬ್ದ ಬಳಸ್ತೀವಿ ನೋಡ್ರಿ, ಬಳಸ್ತೀವಲ್ಲ ಈಗ ಅಂತ್ಯ ಆದ ತಕ್ಷಣ ಆ ಭಾವ ಗಟ್ಟಿಯಾಗಿ ಕಾಯ ಸಮೇತ ಜೀವಂತವಾಗಿ ನಾವು ಕ್ರಿಯಾತ್ಮಕವಾಗಿ ಇದ್ದಾಗ ಆ ಭಾವ ಬರಬೇಕು ಅಂದರೆ ಆ ಉನ್ನತವಾದಂಥ ಸಾಧನೆ ಇರಬೇಕಲ್ಲ. ಆ ಸಾಧನೆಯನ್ನು ತೋರ್ಲಿಕ್ಕೆ ಎಲ್ಲ ರೀತಿಯೂ ಶರಣರನ್ನೆಲ್ಲ ಸೇರಿಸ್ಕೊಂಡು 770 ಜನನ ಅಮರಗಣಗಳಾಗಿ ಮಾಡಿಬಿಟ್ರು. ಎಲ್ಲರೂ ಬಯಲು ಬಯಲು ಬಯಲಾಗ ಅಂತ ಶಕ್ತಿ ಗಳಿಸ್ಕೊಂಡಿದ್ರು. ಅಲ್ಲಮ ಪ್ರಭುದೇವ್ರದ್ದು ಒಬ್ಬರ ಜೀವನ ಚರಿತ್ರೆ ಎಲ್ರಿಗೂ ಚಂದ ಗೊತ್ತು. ಅಂದರೆ ಬಯಲಾಗಿದ್ರು, ಅವ್ರು ನಡೆದ್ರೆ ನೆರಳಿರ್ತಿರ್ಲಿಲ್ಲ, ನಡೆದ್ರೆ ಹೆಜ್ಜೆ ಶಬ್ದ ಆಗ್ತಿರ್ಲಿಲ್ಲ ಅಂತ ಅವ್ರದ್ದು ಗೊತ್ತು. ಗುರು ಬಸವಣ್ಣವ್ರದ್ದು ಬೆಳಕು ಬೆಳಕೇ ಓಡಾಡ್ದಂಗೆ ಆಗದಂತೆ. ಅಷ್ಟು ಪುರಾಣಗಳೆಲ್ಲ ಅಷ್ಟು ಇದೆ ಅವ್ರದ್ದು ದಾಖಲೆ. ಅವನು ಯಾರು ಪ್ರಚಾರನೇ ಮಾಡಿಲ್ಲ. ಯಾಕೆ? ಅವ್ರು ಲಗ್ನ ಆಗಿದ್ರು, ಮನೆಯಲ್ಲಿ ಮಹಾಮನೆಯಲ್ಲಿ ಸತಿಪತಿಗಳೆಲ್ಲರೂ ಒಟ್ಟಿಗಿದ್ರು, ಬಂದರೆ ಇಷ್ಟು ದಾಸೋಹ ಮಾಡಿರು, ಅನುಭವ ಚಿಂತನೆ ಮಾಡಿ ಇಷ್ಟಕ್ಕಷ್ಟೇ ಸೀಮಿತಗೊಳಿಸಿದ್ದೀವಿ. ಅಲ್ಲಮ ಪ್ರಭುದೇವರಿಗೆ ಜ್ಞಾನದ ಬೋಧನೆ ಕೊಟ್ಟಿದ್ದು, ಶಿವಯೋಗದ ಮಹತ್ವ ತಿಳಿಸಿದ್ದು ಅವರ ಶಿಷ್ಯರಾದ ಅನಿಮಿಷಯ್ಯರ ಅವ್ರ ಕಡೆಯಿಂದ ಅವರಿಗೆಲ್ಲ ಅರಿವು ಬರುತ್ತೆ. ಅನಿಮಿಷಯ್ಯ ಗುರುಬಸವಣ್ಣ ಶಿಷ್ಯ. ಅವ್ರು ಮೊಟ್ಟ ಮೊದಲು ಲಿಂಗ ಕಾರುಣ್ಯ ಗೊಳಿಸ್ಕೊಂಡು ಮಾಡಿರಲ್ಲ. ಫಸ್ಟ್ ಲಿಂಗ ತಯಾರು ಮಾಡಿದಾಗ ಅವರಿಂದ ಕೂಡಲ ಸಂಗಮದ ಭಾಗದಲ್ಲಿದ್ದಾಗ ಬಾದಾಮಿ ಅರಸ ಅನಿಮಿಷೆಯರು, ಅವನು ಯುವಕ ವಸುಧೀಶ ಅಂತ. ಇವರು ಇನ್ನೂ ಚಿಕ್ಕ ವಯಸ್ಸು, ಬಾಲ್ಯದಲ್ಲಿ ಕಲಿತಾ ಇರ್ಬೇಕಾದ್ರೆ, ವಿದ್ಯೆ ಕಲಿತಾ ಇರ್ಬೇಕಾದ್ರೆ ವೈಜ್ಞಾನಿಕವಾಗಿ ದೇವರ ಯಾವ ರೀತಿ ಕೊಡಬೇಕು, ಈ ಮಾನವ ಮಹಾದೇವ ಆಗ್ಲಿಕ್ಕೆ ಯಾವ ರೀತಿ ಕೊಡಬೇಕು ಅಂತ ಅವರು ಸಂಸ್ಕಾರ ಮಾಡ್ತಾ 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 ಹೋದಾಗ ಅವರಿಗೆ ಒಳೆದಂತಹ ಎಲ್ಲ ವೈಜ್ಞಾನಿಕ 64 ವಿದ್ಯೆಗಳಲ್ಲಿ ಪಾರಂಗತರು. ಒಂದೇ ಒಂದು ಕೆಮಿಸ್ಟ್ರಿ ನಾವು ಚಂದ ಕಲಿತ್ವಿ ಅಂದರೆ ಏನೇನು ಬದಲಾವಣೆ ಆಗುತ್ತೆ, ಯಾವ್ಯಾವ್ದು ಆಸಿಡ್ಸ್ ಎಲ್ಲೆಲ್ಲಿ ಮಿಕ್ಸ್ ಆದರೆ ಏನೇನು ಬದಲಾವಣೆ ಆಗುತ್ತೆ ಅಂತ ಗೊತ್ತಾಗುತ್ತೆ ನಮಗೆ. ಬರೀ ಒಂದೇ ಅವ್ರು 64 ವಿದ್ಯೆಗಳಲ್ಲಿ ಈ ಜೀವಿಗಳಲ್ಲಿ ಪ್ರಾಣಶಕ್ತಿ ಇದೆ ಅಂತ ನಾವು ಜಗಜೀವನ ರಾಮ ಅವ್ರದ್ದು ಹೇಳ್ತೀವಿ. ದಸರೆಯಪ್ಪರು ಒಂಚೂರು ರಸ ಬಂದರೆ ಇದು ರಸ ಬಂತಲ್ಲ, ಇದ್ರೊಳಗೆ ಇರೋ ರಕ್ತ ಈ ಕಲರ್ ಇದೆ, ನಮಗೆ ರಕ್ತ ಹೊರಗೆ ಬಂತು ಅಂದರೆ ನೋವು ಅಂತೀವಿ. ಅವರು ಆ ರಸ ಬಂದ ತಕ್ಷಣ ಆ ಗಿಡದಲ್ಲಿ ಹೂ ಕುಯ್ಯೋದು ಬಿಡ್ತಾರೆ ಅವತ್ತಿಂದ. ಅಂದರೆ ಎಷ್ಟು ಒಳವಕ್ ನೋಡೋರು ಅವತ್ತೇ ಆ ಕಾಲದಲ್ಲಿ. ನಾವು ಅವಾಗ ಬೆಳೆದಿರಲಿಲ್ಲ, ಈಗ ಚಂದ ಬೆಳೆದಿದ್ದೀವಿ ವಿಜ್ಞಾನ ಅಂತೀವಿ. ಈಗ ಬೆಳೆದಿರೋದು ದೇಹ ಜಡ ಮಾಡೋಕ್ಕೆ, ಆಲಸ್ಯ ಮಾಡೋಕ್ಕೆ ಬೆಳೆದಿದೆ ಈಗ. ಅವಾಗ ಚೈತನ್ಯಗೊಳ್ಸೋಕೆ ಬೆಳೆದಿತ್ತು ವಿಜ್ಞಾನ. ಆ ರೀತಿ ಆಗಿದ್ರು ಅವರೆಲ್ಲ. ಚೈತನ್ಯ ತನ್ನೊಳಗೆ ತಾನು ಗಳಿಸ್ಕೊಂಡು ಗಳಿಸ್ಕೊಂಡು ಅಂತಹ ಶಕ್ತಿನ ಬೆಳೆಸಿರಿ ನೀವು. ಅಯ್ಯಾ ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು. ಯಾರಿಗೆ ಗೊತ್ತಿದೆ ಇದು? ಅಣ್ಣ ಶಶಿಧರ ನಟ್ಟಿದ ಮಣಿಹ ಪೂರೈಸುತ್ತೆಂದು ನೀವು ಲಿಂಗೈಕ್ಯವಾದಡೆ ನಿಮ್ಮೊಡನೆ ಭಕ್ತಿ ಹೋಯಿತಲ್ಲ. ಅವ್ರ ಜೊತೆಗೆ ಭಕ್ತಿ ಹೋಯ್ತು ಅಂತ ಹೇಳ್ಕೊಂತಾರೆ, ದುಃಖ ಪಡ್ತಾರೆ ಅವರು. ಕೊನೆಯ ಅಂತ್ಯದಲ್ಲಿ ವಚನ ಇದು. ನಿಮ್ಮೊಡನೆ ಭಕ್ತಿ ಹೋಯಿತಲ್ಲ, ನಿಮ್ಮೊಡನೆ ಅಸಂಖ್ಯಾತ ಮಹಾಗಣಗಳು ಹೋದರಲ್ಲ, ಮರ್ತ್ಯಲೋಕದ ಮಹಾಮನೆ ಶೂನ್ಯವಾಯಿತಲ್ಲ ಬಸವಣ್ಣ, ಎನ್ನ ನೊಯ್ಯನೆ ಓದೆಯಲ್ಲ ಪಂಚ ಪರುಷ ಮೂರ್ತಿ ಬಸವಣ್ಣ. ನನ್ನನ್ನು ಕರ್ಕೊಂಡು ಹೋಗ್ಬೇಕಿತ್ತಪ್ಪ ನೀನು. ಅವ್ರು ಬಿಟ್ಟು ಬಂದರು ಅಂತ ಇವರು ಬರ್ತಾರಲ್ಲ ಜೊತೆಗೆ, ಅವ್ರು ಹೋದ್ರೂ ವಚನ ಉಳಿಸ್ಬೇಕು, ಸಂಪತ್ತು ಉಳಿಸ್ಬೇಕು, ಈ ಜ್ಞಾನದ ಸಂಪತ್ತು ನಾಶ ಬಾರ್ದು ಅಂತ ತಾನು ಪರಿಶ್ರಮ ಪಟ್ಟು ಉಳಿಸ್ತಾರೆ. ಆ ನೋವಿಗೆ ನೀವು ಬಿಟ್ಟು ಹೋದ ತಕ್ಷಣ ಭಕ್ತಿನೇ ಹೋಯ್ತಲ್ಲ, ಯುದ್ಧದ ಭೂಮಿ ಆಗೋಯ್ತು ನೋಡಿ, ಇದು ಗಲಾಟೆ ಭೂಮಿ ಆಯ್ತಲ್ಲ ಕಲ್ಯಾಣ. ಒಬ್ರಿಗೊಬ್ರು ಹೊಡೆದಾಡೋದು ಬಡ್ದಾಡೋದು ಕೊಲೆ ಮಾಡೋದು ಈ ಮಟ್ಟಕ್ಕೆ ಹೋಗ್ಬಿಡ್ತಲ್ಲ. ವಚನ ಸಾಹಿತ್ಯ ನಾಶ ಮಾಡಿಬಿಟ್ರೆ ಏನು ಅವರೆಲ್ಲ ಬದುಕ್ಬೋದಿತ್ತಲ್ಲ, ಆರಾಮ್ ಜೀವನ ಒಂದಷ್ಟು ಜನ, ಶ್ರಮ ಜೀವನ ಒಂದಷ್ಟು ಜನ. ಆ ಬದುಕನ್ನ ರೂಢಿ ತಂದಿದ್ರಲ್ಲ ಭರತಖಂಡದಲ್ಲಿ, ಇದನ್ನೇ ಉಳಿಸ್ಬೇಕು ಅನ್ನುವ ಛಲ ಆರಾಮ್ ಜೀವನ ಮಾಡೋ ಅಂಥದ್ದು. ಈಗ ನಾವು ಅವರು ಇವರು ಅಂತ ಹೆಸರು ತಗೊಂಡ್ರೆ ಇದಾಗ್ಬಿಡುತ್ತೆ. ಆರಾಮ್ ಬದುಕ ಅಂಥದ್ದು ಏನಿದೆಯಲ್ಲ ಸ್ಥಿತಿ, ಅದನ್ನ ಅವ್ರು ಉಳಿಸ್ಕೋಬೇಕು ಅಂತ ಈ ತತ್ವ ಬೆಳಕಿಗೆ ಬಂದರೆ ಎಲ್ಲರೂ ಕಾಯಕ ಮಾಡಬೇಕು, ಎಲ್ಲರೂ ದಾಸೋಹ ಮಾಡಬೇಕು, ಎಲ್ಲರೂ ಶಿವಯೋಗ ಮಾಡಬೇಕು. ಇದು ಆ ಬೆಳಕಿಗೆ ಬಂದ್ಬಿಡುತ್ತೆ. ಅವಾಗ ನಾವು ಪರಿಶ್ರಮ ಪಡಬೇಕಲ್ಲ, ನಾವು ಆರಾಮ್ ಬದುಕಕ್ಕಾಗಲ್ಲ ಅನ್ನುವಂತಹ ದುರುದ್ದೇಶ ಇಟ್ಕೊಂಡು ಅವ್ರೇನು ಮಾಡಿರು, ಈ ಈ ಈ ವಚನ ಗ್ರಂಥ ವಚನಗಳನ್ನು ನಾಶ ಮಾಡೋದು. ತಾಡೋಲೆಗಳು ಸುಟ್ಟಿರೋದು ಲಕ್ಷ ಲಕ್ಷ ಕೋಟಿ ಕೋಟಿ. ಏನೀಗ ಯಾವುದಪ್ಪ ಇದು ನಮ್ದು ಯೂನಿವರ್ಸಿಟಿ ಸುಟ್ಟಲ್ಲ ಹಳೇದು ನಳಂದ ಇದರಲ್ಲಿ ಎಷ್ಟೋ ವರ್ಷಗಳ ಕಾಲ ಉರಿತು ಅಂತಾರಲ್ಲ, ಅಷ್ಟು ಅಷ್ಟು ಸಂಪತ್ತಿತ್ತಂತೆ ನಮ್ದು ಭಾರತ ಖಂಡದ್ದು ಜ್ಞಾನದ ನಿಧಿಯ ಸಂಪತ್ತುಗಳು ಅಷ್ಟಿತ್ತು ಅಂತಾರೆ.
ನಳಂದ. 6 ತಿಂಗಳ
6 ತಿಂಗಳು ಪೂರ್ತಿ ಉರಿದಿದೆ ಅಂತ, ಆರ್ಲಾರ್ದಂಗೆ. ಆ ರೀತಿ ನಮ್ಮ ತಾಡೋಲೆಗಳನ್ನ ಅಲ್ಲಯ್ಯನ ವಚನ 280 ಕೋಟಿ, ಬರೀ ಒಂದೊಂದೇ ಒಬ್ಬೊಬ್ರದ್ದು. ಎಮ್ಮಯ್ಯನ ವಚನ ವಚನಕ್ಕೊಂದು ವಚನ ಅಂತಾರೆ, ಎಲ್ಲರ ವಚನಕ್ಕೂ ಒಂದೊಂದು ವಚನ ಅಂತೆ ಗುರು ಬಸವಣ್ಣವರು.
ಅಲ್ಲ, 1 ಕೋಟಿ.
280 ಕೋಟಿ
280 ಕೋಟಿ.
280.
ಪ್ರತಿಯೊಬ್ಬರದ್ದು ಹೇಳ್ಕೊಂಡ್ ಹೋಗ್ತಾರೆ ಸಿದ್ದರಾಮೇಶ್ವರರು.
160 ಕೋಟಿ.
ಸಿದ್ದರಾಮೇಶ್ವರರು ಹೇಳ್ತಾ ಹೋಗ್ತಾರೆ ಇಷ್ಟಿಷ್ಟು ವಚನ ಇದ್ದು ಅಂತ. ಅವರೊಬ್ಬರವೇ ಲಕ್ಷದ ಮೇಲೆ 96,000 ವಚನಗಳು ನಿತ್ಯ ಭಂಡಾರಕ್ಕೆ ಸಂದಿತ್ತು ಅಂತ ಗುರುಬಸವಣ್ಣವ್ರು ಹೇಳ್ತಾರೆ. ಇಷ್ಟೆಲ್ಲ ಶೇಖರಣೆ ಆಗಿದ್ದಂತಹ ಜ್ಞಾನದ ಸಂಪತ್ತನ್ನು ನಾಶ ಮಾಡಿದರೆ ನಾವು ಆರಾಮ್ ಮತ್ತೆ ಜೀವನ ಮಾಡ್ಬೋದು. ಶ್ರಮ ಪಡೋರು ಶ್ರಮ ಪಡ್ತಾನೆ ಇರ್ತಾರೆ. ಅವ್ರನ್ನ ಶ್ರೇಣೀಕೃತ ಕೀಳು ಮೇಲು ಅಂತ ನೋಡ್ಕೊಂತ ಇದೇ ರೀತಿ ನಾವು ಆರಾಮ್ ಜೀವನ ಮಾಡಿರಾಯ್ತು ಅಂತೇಳಿ ಈ ಸಂಪತ್ತನ್ನು ನಾಶ ಮಾಡಲಿಕ್ಕೆ ಕ್ರಾಂತಿ ಮಾಡ್ತಾರೆ. ಆ ಕ್ರಾಂತಿಯ ನೋವನ್ನು ಅಕ್ಕನಾಗಮ್ಮನವರಿಗೆ ವಚನದಲ್ಲಿ ಹೇಳ್ತಾರೆ. ಸಿದ್ದರಾಮೇಶ್ವರರು ಮಹಾಮನೆಯ ಬಸವಣ್ಣ ನೀನು ಮರ್ತ್ಯಕ್ಕೆ ಬಂದು ಮಹಾಮನೆಯ ಕಟ್ಟಿದಲ್ಲಿ ಅವ್ರದ್ದು ವಚನ ಇದೆ, ಅಲ್ಲಮ ಪ್ರಭುದೇವ್ರದ್ದು ವಚನ ಇದೆ. ಆ ರೀತಿ ಮಹಾಮನೆ ಅಂದರೆ ಎಲ್ಲರೂ ಪ್ರೀತಿ, ಬಾಂಧವ್ಯ, ವಿಶ್ವಾಸ, ಭಕ್ತಿ ಸಾಮ್ರಾಜ್ಯವಾಗಿ ಬದುಕ ಅಂಥದಕ್ಕೆ ಮಹಾಮನೆ ಅಂತ ಕರೆದ್ರು ಗುರು ಬಸವಣ್ಣವರು. ಎಲ್ಲರೂ ಅದೇ ಶಬ್ದದಲ್ಲೇ ಬಳಕೆ ಮಾಡ್ತಾರೆ. ಅಂತಹ ವಚನಗಳನ್ನು ನಾವು ಪಾರಾಯಣ ಮಾಡೋದ್ರ ಜೊತೆಗೆ ನಾವುಗಳು ಯಾವ ರೀತಿ ನಮ್ಮ ಬದುಕನ್ನು ಬದಲಾಯಿಸ್ಕೋಬೇಕು, ಈ ಜ್ಞಾನ ನಾವು ವಿಸ್ತಾರ ವಿಸ್ತಾರ ವಿಸ್ತಾರವಾಗಿ ಬೆಳೆಸ್ಕೊಂತೋಗ್ಬೇಕು ಕ್ರಿಯಾತ್ಮಕವಾಗಿ. ಈಗ ಆಚೆ ಬೋಧನೆ ಇದೆ, ಕ್ರಿಯೆ ಇಲ್ಲ. ಎಲ್ಲರೂ ಬೋಧನೆ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ನಮ್ಮ ಲಿಂಗಾಯತ ಸಮಾಜದಷ್ಟು ಕಾರ್ಯಕ್ರಮಗಳು ಅಥವಾ ಲಿಂಗಾಯತ ಸಮಾಜದಷ್ಟು ಬೋಧನೆ ಮಾಡುವಂತಹ ವಿಧಾನ ಎಲ್ಲೂ ಇಲ್ಲ. ಅವರೆಲ್ಲ ಪ್ರಾರ್ಥನೆಗೆ ಹೋಗ್ತಾರೆ, ಬರ್ತಾರೆ, ಎಲ್ಲ ಮಾಡ್ತಾರೆ, ಬೈಬಲ್ ಓದ್ತಾರೆ, ತಿಳ್ಕೊಂತಾರೆ, ಏನು ಬದುಕ್ತಾರೋ ಗೊತ್ತಿಲ್ಲ, ಒಟ್ಟು ಬದುಕ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಇಷ್ಟೆಲ್ಲ ಜ್ಞಾನದ ನಿಧಿ ಇದ್ದು, ನಮ್ಮೊಳಗೆ ದೇವರಿದ್ದಾನೆ ಅನ್ನುವಂತಹ ಒಂದು ಉರುವು ರೂಪದಲ್ಲಿ ಲಿಂಗ ಇದ್ದು, ಅದಕ್ಕೆ ಕವಚವಾಗಿ ಬದುಕುವಂತಹ ಏನು ಬೆಳೆಗಳಿಗೆ ಬೇಲಿ ಹಾಕಿರೆ ನಿಶ್ಚಿಂತವಾಗಿ ಮನೇಲಿ ಕೆಲಸ ಮಾಡ್ಕೊಂಡಿರ್ತೀವಿ ನೋಡ್ರಿ, ಯಾವುದು ಪ್ರಾಣಿ ಪಕ್ಷಿ ಏನು ಮಾಡಲ್ಲ ಅಂತ. ಆ ರೀತಿ ನಮ್ಮ ಈ ಅಂಗಕ್ಕೆ ಯಾವ ಅವಗುಣಗಳು ಬರಲಾರ್ದಂಗೆ ಅಷ್ಟಾವರಣದ ಕವಚ ಕೊಟ್ಟಾರೆ. ಇವೆಲ್ಲ ಇದ್ರೂ ನಾವು ನಮ್ಮಷ್ಟು ಹಲವು ದಾರಿಗಳು ಹಿಡ್ದಿದ್ದೀವಲ್ಲ, ಆ ಮಟ್ಟಕ್ಕೆ ಹೋಗಿದ್ದೀವಲ್ಲ. ಇದು ಯಾಕೆ ಅಂದರೆ ವಚನ ಪಠಣ ನಿತ್ಯ ನಡೀತಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ವಚನ ಪಠಣ ತಾನು ಮಾಡಿ ತನ್ನೊಳಗೆ ಅದನ್ನು ಇಳಿಸ್ಕೊಂಡು ವಿಮರ್ಶಾತ್ಮಕವಾಗಿ ಚಿಂತನೆ ಮಾಡಿ ಕ್ರಿಯೆಗೆ ಬಂದರೆ ಯಾವ ಗುರುಗಳ ಅವಶ್ಯಕತೆ ಇಲ್ಲ, ಯಾವ ಕಾರ್ಯಕ್ರಮಗಳ ಅವಶ್ಯಕತೆಯೇ ಇಲ್ಲ, ಅಷ್ಟು ಬದಲಾವಣೆ ಮಾಡ್ಕೋಬೋದು. ಅದಕ್ಕೆ ಕಡ್ಡಾಯವಾಗಿ ವಚನ ಪಠಣ ಮಾಡಿಸ್ತೀವಿ. ನೀವು ಎಲ್ಲೋದ್ರೂ ವಚನ ಪಠಣ ನೀವು ನಿತ್ಯ ಮಾಡಬೇಕು. ನಾವು ಇವತ್ತಿಂದ ಬಂದಿವಲ್ಲ, ನಿತ್ಯ 5ರಿಂದ 10 ವಚನ ಎಲ್ಲರೂ ಓದೇ ಮಲಗಬೇಕು. ಮಲಗಷ್ಟೊತ್ತಿಗೆ ಬೈಬಲ್ ಬೆಳೆದಿದ್ದೇ ಅದರಿಂದನೇ. ಅವ್ರು ಹೊರಗೆ ಹೋದರೆ ಒಂದು ಲೈನ್ ನೋಡಬೇಕು, ಒಳಗೆ ಬಂದರೆ ಒಂದು ಲೈನ್ ನೋಡಬೇಕು. ಹಾಲಲ್ಲಿ ಅವ್ರು ಬೈಬಲ್ಲೇ ಇಟ್ಟಿರ್ತಾರೆ ಕ್ರಿಶ್ಚಿಯನ್ ಮನೆಗಳಲ್ಲಿ. ಹೊರಗೆ ಹೋಗ್ಬೇಕಾದ್ರೆ ಒಂದು ಲೈನಾರ ನೋಡ್ಕೊಂಡು ಹೋಗ್ಬೇಕು. ಒಳಗೆ ಬಂದ ತಕ್ಷಣ ಕಾರ್ಯಕ್ರಮ ಎಲ್ಲ ಅವ್ರ ಕೆಲಸ ಕಾರ್ಯ ಮುಗಿಸ್ಕೊಂಡು ಬಂದರೆ ಒಂದಾರ ಓದಬೇಕು, ಒಂದು ಪುಟ ಓದಬೇಕು ಅಂತಿದೆ. ನಾವು ಅಷ್ಟಾರ ರೂಢಿಸ್ಕೋಬೇಕು. 5ರಿಂದ 10 ವಚನ ಕಂಪಲ್ಸರಿ ನಾನು ಓದ್ತೀನಿ. ಒಂದು ವಚನ ಮನೇಲಿ ಎಲ್ಲರೂ ಕುತ್ಕೊಂಡು ರಾತ್ರಿ ಚಿಂತನೆ ಮಾಡಬೇಕು. ಒಂದು ವಚನ ಏನೇನು ತಪ್ಪು ಮಾಡಿದ್ವಿ, ಏನು ಸತ್ಯದ ಮಾರ್ಗ ಹಿಡಿದ್ವೋ, ಸುಳ್ಳು ಮಾಡಿದ್ವು, ಮೋಸ ಮಾಡಿದ್ವೋ, ವಂಚನೆ ಮಾಡಿದ್ವು, ಯಾಕೆ ಇಂಥ ಗುಣ ಬಂತು, ಇದು ಬರಬಾರ್ದು. ಈ ಬದಲಾವಣೆ ಮಾಡ್ತಾ ನಾವು ಮನೆಗಳಲ್ಲಿ ಮಾಡ್ತಾ ಹೋದರೆ ಯಾರ ಅವಶ್ಯಕತೆಯೂ ಇಲ್ದಂಗೆ ಲಿಂಗಾಯತ ಧರ್ಮ, ಬಸವಣ್ಣವ್ರು ಕೊಟ್ಟಂತಹ ಆ ಬಸವ ಧರ್ಮ ಬೆಳೀತಾ ಬೆಳೀತಾ ಹೋಗುತ್ತೆ. ಇಡೀ ಜಗತ್ತಿಗೆ ಮಾರ್ಗದರ್ಶನ ನೀಡೋದು ಇದು ವಚನ. ಈಗೆಲ್ಲ ಹೊರದೇಶದಲ್ಲಿ ಅಷ್ಟ ಪ್ರಾರಂಭ ಮಾಡಿದ್ದಾರೆ, ನಾವು ಇನ್ನೂ ಎಡವ್ತಾ ಇದ್ದೀವಿ. ಅವ್ರು ನೇರವಾಗಿ ಒಂದೇ ಗುರಿ ಇಟ್ಕೊಂಡು ಬರ್ತಾರೆ, ಆವಾಗಲೇ ನಾವು ಬುದ್ಧಿ ಕಲಿಯೋದು ಅನಿಸುತ್ತೆ. ಅದಕ್ಕೆ ಅಂತಹ ಮಹಾಮನೆಯ ಅತೀ ಎತ್ತರವಾದಂತಹ ನಿಲುವಿನಲ್ಲಿ ಬದುಕಿದಂಥ ಗುರು ಬಸವಣ್ಣವರು, ಎಲ್ಲ ಶರಣರು ನಮ್ಮೆಲ್ಲರಿಗೂ ಅವ್ರು ಹೆಂಗೆ ಯಾವ ರೀತಿ ಬದುಕಿರಲ್ಲ ಅಂತಹ ಬದುಕುವಂಥ ಸಾಮರ್ಥ್ಯ ಶಕ್ತಿಯನ್ನು ಅವರೇ ಕಾರುಣ್ಯ ಭರಿತವಾಗಿ ನಮಗೆಲ್ಲ ಕರುಣಿಸ್ಲಿ ಅಂತ ಹೇಳ್ತಾ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.